ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ ಮತ್ತು ಸುತನ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಆಮೇನ್. ಎಲ್ಲರಿಗೂ ಜೈ ಕ್ರಿಸ್ತ ಪ್ರಿಯರೇ. ದೇವರ ವಾಕ್ಯವನ್ನು ನಾವು ಆಲಿಸೋಣ. ನಮ್ಮ ಕಿವಿಗಳನ್ನು ನಾವು ತೆರೆಯೋಣ. ನಮಗೆಲ್ಲರಿಗೂ ಕಿವಿಗಳಿವೆ, ಆದರೆ ದೇವರ ವಾಕ್ಯವನ್ನು ಆಲಿಸುವಾಗ ನಾವು ಒಂದು ಬಹಳ ಎಚ್ಚರಿಕೆಯಿಂದ ನಮ್ಮ ಎಲ್ಲ ಇತರ ವಿಚಾರ, ಲೋಕದ ವಿಚಾರಗಳನ್ನು ಬದಿಗೊತ್ತಿ ತದೇಕ ಚಿತ್ತದಿಂದ ಅಂತ ಹೇಳ್ತಾರೆ. ಆ ರೀತಿ ನಾವು ಆಲಿಸಿದಾಗ ಆ ದೇವರು ಅವರ ವಾಕ್ಯದ ಮುಖಾಂತರ ನುಡಿಯುವುದನ್ನು ನಮ್ಮ ಕಿವಿಗೆ ಕೇಳುವ ಆ ಶಬ್ದದ ಮುಖಾಂತರ ನಮಗೆ ಅದು ಆ ವಾಕ್ಯಗಳು ನಮ್ಮ ಪಾಲಾಗುತ್ತವೆ, ಅವು ನಮ್ಮ ಜೀವನದಲ್ಲಿ ಕೆಲಸ ಮಾಡ್ತವೆ. ಆದ್ದರಿಂದ ಈ ದೇವರ ವಾಕ್ಯದ ಪ್ರತಿಯೊಂದು ಪದವನ್ನು, ಅದರಿಂದ ಹೊರಗೆ ಬರುವ ಶಬ್ದವನ್ನು ಆಲಿಸಿ ಆ ಸಂದೇಶವನ್ನು ನಮ್ಮದಾಗಿಸಿಕೊಳ್ಳೋಣ. ಸಂತ ಪೌಲನು ಫಿಲಿಪಿಯರಿಗೆ ಬರೆದ ಪತ್ರ, ಸಂತ ಪೌಲನು ಫಿಲಿಪಿಯರಿಗೆ ಬರೆದ ಪತ್ರ ಅಧ್ಯಾಯ 2 ವಾಕ್ಯಗಳು 6ರಿಂದ. ಸಂತ ಪೌಲನು ಫಿಲಿಪಿಯರಿಗೆ ಬರೆದ ಪತ್ರ ಅಧ್ಯಾಯ 2 ವಾಕ್ಯಗಳು 6ರಿಂದ. ದೇವಸ್ವರೂಪಿ ತಾನಾಗಿದ್ದರೂ ನಿರುತ ದೇವರಿಗೆ ಸಮನಾದ ಆ ಸಿರಿ ಪದವಿಯ ನಾತ ಹಿಡಿದಿಟ್ಟುಕೊಳ್ಳಲಿಲ್ಲ, ಬಿಡಲೊಲ್ಲೆನೆನುತ. ತನ್ನನ್ನೇ ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಜರಾಗಿ ಕಾಣಿಸಿಕೊಂಡರು. ನರಮಾನವರಿಗೆ ಸರಿಸಮನಾದ ತನ್ನನ್ನೇ ಆತ ತಗ್ಗಿಸಿಕೊಂಡು ವಿಧೇಯನಾಗಿ ನಡೆದುಕೊಂಡು ಮರಣ ಪರ್ಯಂತ, ಹೌದು ಹೌದು, ಶಿಲುಬೆಯ ಮರಣ ಪರ್ಯಂತ ವಿಧೇಯನಾದ ಎಂತಲೇ ಪರಮೋನ್ನತ ಸ್ಥಾನಕ್ಕೇರಿಸಿದಾತನನು. ಇತ್ತನು ಹೆಸರುಗಳುತ್ತಮ ಹೆಸರನ್ನು ದೇವರವನವನು. ಯೇಸುವಿನ ಹೆಸರಿಗೆ ಮೊಣಕಾಲೂರಿ ಮಣಿವರು ಸ್ವರ್ಗವಾಸಿಗಳು, ಭೂನಿವಾಸಿಗಳು, ಪಾತಾಳ ಜೀವ ರಾಶಿಗಳು. ಕ್ರಿಸ್ತ ಯೇಸುವೇ ಪ್ರಭು ಎಂದೆಲ್ಲರಿಗೆ ಅರಿಕೆ ಮಾಡುವರು. ಪಿತದೇವನ ಮಹಿಮೆಯನ್ನು ಈ ಪರಿ ಹೊಗಳಿ ಸಾರುವರವರು. ಪ್ರಿಯರೇ, ದೇವರು ಅಥವಾ ದೇವರ ಸ್ವರೂಪಿ ಯೇಸು ಆಗಿದ್ದರೂ ಕೂಡ ದೇವರಿಗೆ ಸಮನಾದ ಆ ಸಿರಿ ಪದವಿಯನ್ನು ಆತ ಹಿಡಿದಿಟ್ಟುಕೊಳ್ಳಲಿಲ್ಲ, ಬಿಡಲೊಲ್ಲೆನೆನುತ. ಹೌದು, ಯೋಹಾನನ ಶುಭ ಸಂದೇಶ 1ನೇ ಅಧ್ಯಾಯ 1ನೇ ವಾಕ್ಯದಿಂದ ನಾವು ನೋಡ್ತೇವೆ. ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವು ದೇವರ ಬಳಿ ಇತ್ತು, ವಾಕ್ಯವೇ ದೇವರಾಗಿದ್ದರು. ಮತ್ತೆ 12ನೇ ವಾಕ್ಯದಲ್ಲಿ ಹೇಳ್ತದೆ, ವಾಕ್ಯ ಎಂಬರು ಮನುಜರಾದರು, ಮತ್ತೆ ನಮ್ಮೊಡನೆ ವಾಸ ಮಾಡಿದರು. ಯೇಸು ದೇವರೊಡನೆ ಇದ್ದರು ವಾಕ್ಯದ ರೂಪದಲ್ಲಿ. ಅವರೇ ವಾಕ್ಯದ ರೂಪದಲ್ಲಿದ್ದ ಯೇಸು, ದೇವರೊಡನೆ ದೇವರಾಗಿದ್ದ ಯೇಸು ಮನುಜರಾಗಿ ಈ ಲೋಕಕ್ಕೆ ಬಂದರು. ಈ ಲೋಕಕ್ಕೆ ಬಂದು ಅವರು ನಾನು ದೇವರ ಮಗ, ನಾನು ದೇವರಿಗೆ ಸಮಾನ, ಅಥವಾ ನಾನು ದೇವರು ಒಂದೇ ಆಗಿದ್ದೇವೆ ಅಂತ ಆ ರೀತಿ ಭಾವಿಸದೆ ಅವರ ಪದವಿನೆಲ್ಲ ಬದಿಗಿಟ್ಟು ಮಾನವ ಕುಲದ ರಕ್ಷಣೆಗೋಸ್ಕರ ಅವರು ಎಲ್ಲವನ್ನೂ ಬಿಟ್ಟುಕೊಟ್ಟರು, ಅಂದರೆ ತ್ಯಾಗ ಮಾಡಿದರು. ಯಾಕೆಂದರೆ ಅವರಿಗೆ ತಿಳಿದಿತ್ತು, ದೇವರು ಒಂದು ಉದ್ದೇಶದಿಂದ ನನ್ನನ್ನು ಈ ಲೋಕಕ್ಕೆ ಕಳುಹಿಸಿದ್ದಾರೆ, ಆದ್ರಿಂದ ಅವರ ಸ್ಥಾನಮಾನ ಏನು, ಅವರ ಪದವಿ ಏನು, ನಾನು ಎಲ್ಲಿಂದ ಬಂದಿದ್ದೇನೆ ಅಂತ ಅದೆಲ್ಲ ಅವರು ಭಾವಿಸದೆ, ಅದನ್ನು ಯಾವುದೂ ಪರಿಗಣನೆಗೆ ತೆಗೆದುಕೊಳ್ಳದೆ ದೀನ ಸ್ವಭಾವರಾಗಿ, ದೀನತೆಯಿಂದ, ನಿಸ್ವಾರ್ಥ ಮನೋಭಾವನೆಯಿಂದ ಮಾನವ ಕುಲದ ರಕ್ಷಣೆ ಒಂದೇ ನನ್ನ ಜೀವನದ ಗುರಿಯಾಗಿದೆ, ಅದಕ್ಕಾಗಿಯೇ ನಾನು ಬಂದಿರುವುದು ಅಂತ ಈ ವಿಷಯವನ್ನು ಎಲ್ಲಿ ಕೂಡ ಅವರು ಮರೆಯದೆ, ಬಿಟ್ಟುಕೊಡದೆ ಅದಕ್ಕಾಗಿ ಅವರು ಶ್ರಮಿಸಿದರು, ದುಡಿದರು, ಜೀವಿಸಿದರು, ಬೋಧಿಸಿದರು, ಜನರಿಗೆ ಸ್ವರ್ಗ ಸಾಮ್ರಾಜ್ಯದ ವಿಷಯಗಳನ್ನು ಕಲಿಸಿದರು. ಪ್ರಿಯರೇ, ಆದ್ದರಿಂದ ಈ ಯೇಸು ನಮಗೆ ಈ ರಕ್ಷಣೆಯನ್ನು ಕೊಡಬೇಕಾದ್ರೆ ಅವರ ಎಲ್ಲ ಪದವಿಯನ್ನು ಮರೆತು, ಅವರ ಸ್ಥಾನಮಾನವನ್ನು ಮರೆತು, ನಾವು ಹೇಳ್ತೇವೆ ಗೋದಲಿಯಿಂದ ಶಿಲುಬೆವರೆಗೆ, ಗೋದಲಿಯಿಂದ ಶಿಲುಬೆವರೆಗೆ ಅವರು ದೇವರಿಗೆ ವಿಧೇಯರಾಗಿ ನಡೆದರು. ಆದ್ದರಿಂದಲೇ ದೇವರು ಅವರಿಗೆ ಅತಿ ಉನ್ನತ ಪದವಿಗೆ ಏರಿಸಿದರು. ಇವತ್ತು ಯಾವಾಗ ನಾವು ಯೇಸುವೆ ನನ್ನನ್ನು ನನ್ನ ರಕ್ಷಕ ಎಂದು ಸ್ವೀಕರಿಸಿದಾಗ ಏನಾಗ್ತದೆ ಅಂದರೆ ಆ ರಕ್ಷಣೆ ನನ್ನದಾಗುತ್ತದೆ. ಯಾಕಂದ್ರೆ ನಮ್ಮ ಜೀವನದಲ್ಲಿ ನಾವು ನೋಡ್ತೇವೆ, ಯೇಸುವನ್ನು ಪ್ರೀತಿಸಿದ ನಂತರ ಕೂಡ ನಾವು ಬಹಳಷ್ಟು ರೀತಿಯಲ್ಲಿ ಕಷ್ಟದಲ್ಲಿ, ನಾನಾ ರೀತಿಯ ಬಲೆಗಳಲ್ಲಿ ಸಿಕ್ಕಿ ಬಿದ್ದಿದ್ದೇವೆ. ಕಾರಣ ಏನಂದ್ರೆ, ಯೇಸುವನ್ನು ನಾನು ಅರಿತಿದ್ದೇನೆ, ಪ್ರೀತಿಸುತ್ತೇನೆ, ವಿಶ್ವಾಸಿಸುತ್ತೇನೆ ಅಂತ ನಾವು ಹೇಳ್ತೇವೆ. ಆದರೆ ಪ್ರಿಯರೇ, ಅವರ ಬಗ್ಗೆ ವಾಕ್ಯದಲ್ಲಿ ಲಿಖಿತವಾದ ವಿಷಯಗಳು ನಮಗೆ ಸರಿಯಾಗಿ ಅರ್ಥ ಆಗದೆ ಹೋದಾಗ, ಅಥವಾ ಅವುಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಅರಿತುಕೊಳ್ಳದೇ ಇರುವಾಗ, ಅಥವಾ ವಾಕ್ಯದಲ್ಲಿ ಸಣ್ಣ ಪುಟ್ಟ ಚೇಂಜಸ್ ಅಥವಾ ಬದಲಾವಣೆ ಆದಾಗ, ನಾವು ಆಲಿಸುವುದು ಸರಿಯಾಗಿ ಇಲ್ಲದೇ ಇದ್ದಾಗ, ಅಥವಾ ನಾವು ಓದುವುದು ಸರಿಯಾಗಿ ಇಲ್ಲದೇ ಇದ್ದಾಗ, ಆ ಒಂದು ಸಣ್ಣ ಒಂದು ಶಬ್ದ ಅಲ್ಲಿ ಒಂದು ವಿಷಯ ಅಲ್ಲಿ ಸಣ್ಣ ರೀತಿಯಲ್ಲಿ ಬದಲಾದರೂ ಕೂಡ ಇಡೀ ಅರ್ಥವೇ ಬದಲಾಗ್ತದೆ. ಅದಕ್ಕಾಗಿ ನಾವು ಯೇಸುವನ್ನು ಪವಿತ್ರ ಗ್ರಂಥದ ಮುಖಾಂತರ ಅರಿಯುವಾಗ, ಅವರ ಬಗ್ಗೆ ಆಲಿಸುವಾಗ, ಧ್ಯಾನಿಸುವಾಗ ನಾವು ಸರಿಯಾಗಿ ಅವರನ್ನು ಅರಿತುಕೊಳ್ಳಿರಬೇಕು. ಆದ್ದರಿಂದ ಏನು ಹೇಳ್ತಾರೆ ಇಲ್ಲಿ ದೇವರ ವಾಕ್ಯ? ಯೇಸು ಕ್ರಿಸ್ತರು ಏನು ಮಾಡಿದರು? ತನ್ನನ್ನೇ ಆತ ತಗ್ಗಿಸಿಕೊಂಡು ವಿಧೇಯನಾಗಿ ನಡೆದುಕೊಂಡು ಮರಣ ಪರ್ಯಂತ, ಹೌದು ಹೌದು, ಶಿಲುಬೆಯ ಮರಣ ಪರ್ಯಂತ ವಿಧೇಯನಾದ. ಎಂತಲೇ ಪರಮೋನ್ನತ ಸ್ಥಾನಕ್ಕೆ ಏರಿಸಿದ ನಾತನನ್ನು ಇತ್ತನು ಹೆಸರುಗಳುತ್ತಮ ಹೆಸರನ್ನು ದೇವ ಪರಮನು. ಆ ಹೆಸರೇ ಅತಿ ಶಕ್ತಿಶಾಲಿಯಾದ ಹೆಸರು. ಯೇಸು ಎಂಬ ಹೆಸರೇ ನಮ್ಮ ಬಾಯಿಂದ ಬಂದಾಗ ಪ್ರಿಯರೇ, ಒಂದು ರಕ್ಷಣೆ ಅನುಭವವನ್ನು ನಾವು ಮಾಡ್ತೇವೆ. ಯೇಸು, ಅದಕ್ಕೆ ಕನ್ನಡದಲ್ಲಿ ಒಂದು ರಾಗ ಕೂಡ ಇದೆ. ಏನ್ ಹೇಳ್ತದೆ? ಯೇಸು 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 ಎಂದು ನಾ ಹಾಡುವೆ, ಹಾಡಿ ಪಾಡಿ ಹಾಡಿ ಪಾಡಿ ಕೊಂಡಾಡುವೆ. ಶ್ರೀ ಯೇಸು ನಾಮ ಅತಿಶಯ ನಾಮ, ಪಾಪಿಗೆ ಇಂಪಾದ ನಾಮ. ಆ ಯೇಸುವಿನ ನಾಮ ಪಾಪಿಗೆ ಇಂಪಾದ ನಾಮ. ಯಾಕೆಂದ್ರೆ ಪಾಪಿಯ ರಕ್ಷಣೆ ಆ ಯೇಸುವಿನ ನಾಮದಲ್ಲಿದೆ. ಅವನಿಗೆ ಯೇಸು ಎಂಬ ಹೆಸರಿಡಬೇಕು. ಮತ್ತಾಯನ ಶುಭ ಸಂದೇಶ 1ನೇ ಅಧ್ಯಾಯ 21ನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಅವನಿಗೆ ಯೇಸು ಎಂಬ ಹೆಸರಿಡಬೇಕು. ಯೋಸೇಫನಿಗೆ ದೇವರ ದೂತ ಬಂದು ಹೇಳ್ತಾನೆ, ಯಾಕೆಂದರೆ ಅವರು ಮಾನವರನ್ನು ತಮ್ಮ ಪಾಪದಿಂದ ಬಿಡುಗಡೆಗೊಳಿಸುವರು. ಯೇಸು ನಾಮ ಅತಿಶಯ ನಾಮ, ಶ್ರೀ ಯೇಸು ನಾಮ ಅತಿಶಯ ನಾಮ, ಪಾಪಿಗೆ ಇಂಪಾದ ನಾಮ. ಎಲ್ಲ ನಾಮದಲ್ಲೂ ಮೇಲಾದ ನಾಮ ಯೇಸುವಿನ ದಿವ್ಯನಾಮ. ಸರ್ವ ಜನರೆಲ್ಲ ಅಡ್ಡ ಬಿದ್ದು ಸ್ತೋತ್ರ ಮಾಡಿ ಹರಡಿ ಹರಸಿ ಕೊಂಡಾಡುವ ನಾಮ. ಸರ್ವ ಜನರೆಲ್ಲ ಅಡ್ಡ ಬಿದ್ದು ಸ್ತೋತ್ರ ಮಾಡಿ ಹರ್ಷದಿಂದ ಕೊಂಡಾಡುವ ನಾಮ ಯಾವ ನಾಮ? ಶ್ರೀ ಯೇಸುನಾಮ, ಯೇಸುನಾಮ. ಇವತ್ತು ನಮ್ಮ ಬಾಯಲ್ಲಿ ಪ್ರಿಯರೇ ಆ ಯೇಸು ಎಂಬ ಪದ ನಮ್ಮ ಬಾಯಿಂದ ನಾವು ಉಚ್ಚರಿಸಿದರೆ ನಾವು ಭಾಗ್ಯವಂತರು, ನಾವು ಭಾಗ್ಯವಂತರು. ಯಾಕೆಂದರೆ ಇವರೊಬ್ಬರು ಮಾತ್ರ ದೇವರ ಚಿತ್ತವನ್ನು ಸಂಪೂರ್ಣವಾಗಿ ಆ ತಮ್ಮ ಜೀವನದಲ್ಲಿ ಆ ಚಿತ್ತಕ್ಕನುಸಾರ ಜೀವಿಸಿದವರು. ಯಾವುದೇ ಸಣ್ಣ ವಿಷಯದಲ್ಲಿ ದೇವರಿಗೆ ಅವಿಧೇಯರಾಗದೆ ಪ್ರತಿಯೊಂದು ವಿಷಯದಲ್ಲೂ ದೇವರಿಗೆ ವಿಧೇಯರಾಗಿ ನಡೆದವರು. ಅದಕ್ಕೆ ಅವರೇ ಹೇಳಿದ್ದು, ನಾನು ಬಂದಿರುವುದು ನನ್ನ ಇಚ್ಛೆಯನ್ನು ನೆರವೇರಿಸಲಲ್ಲ, ತಂದೆ ದೇವರ ಇಚ್ಛೆಯನ್ನು ನೆರವೇರಿಸಲು. ಅದಕ್ಕೆ 12 ಮಂದಿ ಶಿಷ್ಯರಲ್ಲಿ ಫಿಲಿಪ್ಪನಿಗೆ ಯೇಸು ಹೇಳ್ತಾರೆ, ನನ್ನನ್ನು ಯಾರು ನೋಡಿದ್ದಾರೋ ಅವರು ಪಿತನನ್ನು ನೋಡಿದ್ದಾರೆ, ನಾನು ಪಿತನು ಒಂದೇ ಆಗಿದ್ದೇವೆ. ಯಾರು ನನ್ನನ್ನು ನೋಡಿದ್ದಾರೋ ಅವರು ಪಿತದೇವರನ್ನು ನೋಡಿದ್ದಾರೆ, ನಾನು ಪಿತನು ಒಂದೇ ಆಗಿದ್ದೇವೆ. ಯೇಸು ಹೇಳ್ತಾರೆ, ನನ್ನ ಮುಖಾಂತರ ಬಾರದ ಹೊರತು ಯಾರು ಕೂಡ ಪಿತದೇವರ ಬಳಿಗೆ ಬರಲಾರರು. ಪ್ರಿಯರೇ, ಇಂತಹ ವಾಕ್ಯವನ್ನು ನುಡಿಯಲು ಮಾನವರಾಗಿ ಹುಟ್ಟಿದ ಯಾರಿಗಾದರೂ ಧೈರ್ಯ ಬಂದಿದೆಯಾ? ಇವತ್ತು ಇದೆಯಾ? ಇಂತಹ ಧೈರ್ಯ ಉಳ್ಳವರು ಇವತ್ತು ಯಾರಾದ್ರೂ ಇದ್ದಾರಾ? ಇನ್ನು ಮುಂದೆ ಯಾರಾದ್ರೂ ಬರ್ಲಿಕ್ಕೆ ಸಾಧ್ಯ ಉಂಟು? ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಇದು ದೇವರ ಯೋಜನೆ. ಯೇಸು ಕ್ರಿಸ್ತರ ಮುಖಾಂತರ ಮಾನವ ಕುಲದ ರಕ್ಷಣೆ ಆಗುವುದು ದೇವರ ಯೋಜನೆ. ಅದನ್ನು ಬದಲಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಈ ದೇವರ ಯೋಜನೆಯನ್ನು ಬದಲಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಮತ್ತು ಈ ದೇವರ ಯೋಜನೆಯನ್ನು ಯೇಸು ಕ್ರಿಸ್ತರು ಯಾವ ರೀತಿ ಶಿಲುಬೆ ಮೇಲೆ ನೆರವೇರಿಸಿದರೋ ಆ ರೀತಿ ಬೇರೆ ಯಾರಿಂದಲೂ ಅದು ನೆರವೇರಿಸಲು ಸಾಧ್ಯವಿಲ್ಲ ಮತ್ತು ಸಾಧ್ಯವಾಗುವಂತಹ ವಿಷಯ ಕೂಡ ಇಲ್ಲ. ಯಾಕೆಂದ್ರೆ ಅದು ಒಮ್ಮೆಗೆ ತೀರಿ ಹೋದ ವಿಷಯ. ಅದಕ್ಕಾಗಿ ಯೇಸು ಯೋಹಾನನ ಶುಭ ಸಂದೇಶ 19ನೇ ಅಧ್ಯಾಯ 30ನೇ ವಾಕ್ಯದಲ್ಲಿ ನುಡಿದರು, ಎಲ್ಲವೂ ನೆರವೇರಿತು, ಎಲ್ಲವೂ ನೆರವೇರಿತು, it is accomplished ಅಂತ. ಅದು ಯೇಸು ಸ್ವಾಮಿಗೆ ಮಾತ್ರ ಆ ವಾಕ್ಯವನ್ನು, ಆ ಶಬ್ದವನ್ನು, ಆ ಪದವನ್ನು ನುಡಿಯಲು ಸಾಧ್ಯವಾಯಿತು. ಆದ್ದರಿಂದ ನಾನು ಹೇಳ್ಬೋದು, ಯೇಸುವೆ ನೀವು ಎಲ್ಲವನ್ನು ನೆರವೇರಿಸಿದ್ದೀರಿ, ಅದನ್ನು ನಾನು ವಿಶ್ವಾಸಿಸುತ್ತೇನೆ, ಆದ್ದರಿಂದ ನನ್ನ ರಕ್ಷಣೆಯ ಕಾರ್ಯ ಕೂಡ ನೆರವೇರಿದೆ ಎಂದು ನಾನು ವಿಶ್ವಾಸಿಸುತ್ತೇನೆ ಅಂತ ನಾನು ಹೇಳ್ಬೋದು. ಅಥವಾ ನಾನಾಗಿಯೇ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲವೂ ನೆರವೇರಿತು ಅಂತ. ಎಲ್ಲವೂ ನೆರವೇರಿತು ಅಂದ್ರೆ ನನ್ನ ರಕ್ಷಣೆ ಕಾರ್ಯವನ್ನು ನಾನೇ ಮಾಡಿ ಮುಗಿಸಿದ್ದೇನೆ, ಇದು ಸಾಧ್ಯನೇ ಇಲ್ಲ. ಯೇಸುವೇ, ನೀವು ನನ್ನ ರಕ್ಷಣೆ ಕಾರ್ಯವನ್ನು ಮುಗಿಸಿ ನನ್ನ ಮತ್ತು ಇಡೀ ಮಾನವ ಕುಲದ ನೀವು ಹೇಳಿದ್ರಿ ಎಲ್ಲವೂ ನೆರವೇರಿತು ಅಂತ. ಆದ್ದರಿಂದ ಆ ಪದದಲ್ಲಿ ನಾನು ವಿಶ್ವಾಸ ಇಡುತ್ತೇನೆ, ನೀವು ಮಾಡಿ ಮುಗಿಸಿದ ವಿಷಯಗಳಲ್ಲಿ ನಾನು ವಿಶ್ವಾಸ ಇಡುತ್ತೇನೆ, ಆ ರಕ್ಷಣೆಯಲ್ಲಿ ನಾನು ವಿಶ್ವಾಸ ಇಡುತ್ತೇನೆ ಮತ್ತು ಆ ರಕ್ಷಣೆಯನ್ನು ನನ್ನದಾಗಿಸಿಕೊಳ್ಳುತ್ತೇನೆ. ಆದ್ದರಿಂದ ಈ ನಾಮಕ್ಕೆ ಪ್ರತಿಯೊಂದು ಒಬ್ಬರು ಮೊಣಕಾಲು ಊರಬೇಕು ಅಂತ ದೇವರ ಯೋಜನೆಯಾಗಿದೆ. ಈ ನಾಮಕ್ಕೆ, ಯೇಸುವಿನ ನಾಮಕ್ಕೆ, ಬೇರೆ ಯಾವ ನಾಮಕ್ಕೂ ಅಲ್ಲ. ಅದಕ್ಕೆ ಶ್ರೀ ಯೇಸು ನಾಮ ಅತಿಶಯ ನಾಮ, ಪಾಪಿಗೆ ಇಂಪಾದ ನಾಮ. ಯಾರು ತಾನು ಪಾಪಿ ಹೌದು, ಯೇಸು ನನಗೆ ಪಾಪದಿಂದ ಬಿಡುಗಡೆ ಕೊಡಲು ಬಂದ ರಕ್ಷಕರು. ನನ್ನ ಪಾಪಗಳಿಗೆ ಶಿಕ್ಷೆಯನ್ನು ಯೇಸು ಅನುಭವಿಸಿದ್ದಾರೆ. ಅದಕ್ಕೆ ಏನು ಪೇಮೆಂಟ್ ಆಗಬೇಕಿತ್ತು, ನಾನು ಮಾಡಿದ ತಪ್ಪಿಗೆ ಏನು ಪರಿಹಾರ ಕೊಡಬೇಕಾಗಿತ್ತು, ಪೇಮೆಂಟ್ ಮಾಡಬೇಕಿತ್ತು, ಅದು ಯೇಸು ಮಾಡಿದ್ದಾರೆ. ಆದ್ದರಿಂದ ಅವರ ವಿನಃ ನನ್ನ ಪಾಪಕ್ಕೆ ಕ್ಷಮೆ ಇಲ್ಲ. ಆದ್ದರಿಂದ ಯೇಸು ಕ್ರಿಸ್ತರಲ್ಲಿ ಬಂದಾಗ ನಾನು ಪಾಪಿ ಆಗಿದ್ದರೂ ಈಗ ದೇವರ ನೀತಿವಂತಿಕೆ ಅಥವಾ ನಾನು ಆ ದೇವರ ಮಗನಾಗಿ ನಾನು ಪರಿವರ್ತನೆಗೊಳ್ತೇನೆ. ದೇವರ ಮಗನಾಗಿ ಯಾರಾದರೂ ಕ್ರಿಸ್ತ ಯೇಸುವಿನಲ್ಲಿ ಒಂದಾದರೆ ಆತನು ನೂತನ ಸೃಷ್ಟಿಯಾಗುತ್ತಾನೆ. 2ನೇ ಕೊರಿಂಥ 5ನೇ ಅಧ್ಯಾಯ 17ನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಯಾರಾದರೂ ಕ್ರಿಸ್ತ ಯೇಸುವಿನಲ್ಲಿ ಒಬ್ಬನಾದರೆ, ಒಂದಾದರೆ ಆತನು ಒಬ್ಬ ನೂತನ ಸೃಷ್ಟಿ ಆಗ್ತಾನೆ. ನಾವು ನೂತನ ಸೃಷ್ಟಿಯಾಗದೆ ಪ್ರಿಯರೇ ರಕ್ಷಣೆ ಪಡೆಯಲು ಸಾಧ್ಯವೇ? ನಾವು ನೂತನ ಸೃಷ್ಟಿಯಾಗದೆ ಸ್ವರ್ಗ ಸಾಮ್ರಾಜ್ಯ ಪ್ರವೇಶಿಸಲು ಸಾಧ್ಯವೇ? ಇಲ್ಲ. ಯಾಕೆಂದರೆ ನಾವು ಈ ಲೋಕದಲ್ಲಿ ತಂದೆ ತಾಯಿಯಿಂದ ಹುಟ್ಟಿ ಬಂದಾಗ ಆ ಪಾಪ ಎಂಬುದು ನಮ್ಮಲ್ಲಿ ಬಂತು. ಅದರಿಂದಲೇ ನಾವು ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡ್ತೇವೆ. ಆದರೆ ಅದರ ಬಗ್ಗೆ ನಾವು ಚಿಂತಿಸದೆ ಯೇಸು ಕ್ರಿಸ್ತರು ನನ್ನ ಬದಲಿಗಾಗಿ ಶಿಲುಬೆ ಮೇಲೆ ಪ್ರಾಣತ್ಯಾಗ ಮಾಡಿ ನನ್ನ ಶಾಪಗಳನ್ನು, ನನ್ನ ರೋಗಗಳನ್ನು, ನನ್ನ ಮರಣವನ್ನು, ನನ್ನ ಪಾಪದ ಶಿಕ್ಷೆಯನ್ನು ತಾವು ಅನುಭವಿಸಿ ನನಗೆ ಅದರಿಂದ ಬಿಡುಗಡೆ ಕೊಟ್ಟಿದ್ದಾರೆ ಎಂಬ ವಿಷಯವನ್ನು ನಾನು ಮನದಟ್ಟು ಮಾಡಿಕೊಂಡಾಗ, ಆ ವಿಷಯವನ್ನು ನಾನು ನಂಬಿದಾಗ ಯಾರು ನನಗೆ ಬಲವಂತ ಮಾಡಬೇಕಾಗಿಲ್ಲ ಅಥವಾ ಇತರರು ಹೇಳುವ ಅವಶ್ಯಕತೆ ಕೂಡ ಇಲ್ಲ. ಯೇಸುವನ್ನು ವಿಶ್ವಾಸಿಸುವಂತ ನಾನಾಗಿ ಯೇಸುವೇ ನನ್ನ ರಕ್ಷಕ ಎಂದು ವಿಶ್ವಾಸಿಸಲು ಮುಂದೆ ಹೋಗ್ತೇನೆ. ಮತ್ತೆ ಒಮ್ಮೆ ನಾನು ವಿಶ್ವಾಸಿಸಿದ ಮೇಲೆ ಈ ವಿಶ್ವಾಸದಿಂದ ನನಗೆ ಯಾರು ಕೂಡ ದೂರ ಮಾಡಲು ಕೂಡ ಸಾಧ್ಯನೇ ಇಲ್ಲ. ಯಾಕೆಂದರೆ ನನಗೆ ಅಷ್ಟು ಮನದಟ್ಟಾಗಿರ್ತದೆ, ಯೇಸುವಿನ ವಿನಃ ನನಗೆ ರಕ್ಷಕನಿಲ್ಲ, ರಕ್ಷಣೆ ಇಲ್ಲ, ನನ್ನ ಪಾಪಕ್ಕೆ ಪರಿಹಾರ ಇಲ್ಲ. ಯೇಸುವಿನ ವಿನಃ ನನಗೆ ದೇವರಿಲ್ಲ, ನನ್ನ ಜೀವನಕ್ಕೆ ಅರ್ಥವಿಲ್ಲ, ಜೀವನಕ್ಕೆ ಗುರಿ ಇಲ್ಲ. ಆದ್ದರಿಂದ ಪ್ರಿಯರೇ, ನಮಗೆ ಯೇಸು ಆ ದೊರಕಿಸಿಕೊಟ್ಟ ರಕ್ಷಣೆಯ ಬಗ್ಗೆ ನಾವು ಸದಾ ಧ್ಯಾನಿಸೋಣ. ಅವರ ನಾಮವನ್ನು ನಮ್ಮ ಬಾಯಿಂದ ನಾವು ನುಡಿಯೋಣ. ಆ ಯೇಸು ಎಂಬ ಆ ಪದ ನಮ್ಮ ಬಾಯಲ್ಲಿ ಯಾವಾಗಲೂ ಬರಲಿ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ ಎಂದು ನಾವು ಯಾವಾಗಲೂ ಹೇಳೋಣ. ಮತ್ತು ಅವರು ನಮಗೆ ಕಾಯಿಲೆಗಳಿಂದ, ನಮಗೆ ಆರೋಗ್ಯ ಕಾಯಿಲೆಯಿಂದ ಬಿಡುಗಡೆಗೊಳಿಸಿ ಆರೋಗ್ಯವನ್ನು ಕೊಟ್ಟಿದ್ದಾರೆ, ಅವರ ಗಾಯಗಳಿಂದ ನಮ್ಮನ್ನು ಗುಣಪಡಿಸಿದ್ದಾರೆ ಅಂತ ವಾಕ್ಯ ಹೇಳ್ತದೆ. ಆದರೆ ವಾಕ್ಯದಲ್ಲಿ ಲಿಖಿತವಾಗಿದೆ ಎಂಬುದಕ್ಕೆ ಅದು ನಮ್ಮಲ್ಲಿ ನಡೆಯುವುದಿಲ್ಲ. ಅದನ್ನು ನಾನು ವಿಶ್ವಾಸಿಸಿ ಬಾಯಿಂದ ನಿವೇದಿಸಿದಾಗ ಮಾತ್ರ. ಯಾಕೆ ನಾವು ರೋಮನರಿಗೆ ಬರೆದ ಪತ್ರ 10ನೇ ಅಧ್ಯಾಯ 9ನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಹೃದಯದಿಂದ ವಿಶ್ವಾಸಿಸುವುದರ ಮುಖಾಂತರ, ಬಾಯಿಂದ ನಿವೇದಿಸುವುದರ ಮುಖಾಂತರ ರಕ್ಷಣೆ. ಯೇಸು ಯಾವುದೇ ವಿಷಯಗಳಿಂದ ಮಾಡಿ ಮುಗಿಸಿದ್ದಾರೋ ಅವುಗಳನ್ನು ನಾನು ಹೃದಯದಿಂದ ವಿಶ್ವಾಸಿಸಿ ಬಾಯಿಂದ ನಿವೇದಿಸಿದಾಗ ಮಾತ್ರ ಆ ವಿಷಯಗಳು ನನ್ನದಾಗ್ತವೆ. ನನ್ನ ಜೀವನದಲ್ಲಿ ಆ ವಾಕ್ಯ ಮಾಂಸವಾಗುವುದನ್ನು ನಾನು ಕಾಣ್ತೇನೆ. ಆ ವಾಕ್ಯ ನನ್ನ ಜೀವನದಲ್ಲಿ ಫಲ ಕೊಡುವುದನ್ನು ನಾನು ಕಾಣ್ತೇನೆ. ಮೌನವಾಗಿ ನಾನು ನುಡಿದರೂ ಕೂಡ ಸಾಲದು. ಅಥವಾ ಬೈಬಲ್ನಲ್ಲಿ ಇದೆ ಅಲ್ವಾ, ಯೇಸು ಮಾಡಿ ಮುಗಿಸಿದ್ದಾರಲ್ವಾ, ಮತ್ತೇನು ನನಗೇನು ಚಿಂತೆ ಅಂತ ಹೇಳಿದರೂ ಆಗುವುದಿಲ್ಲ. ನಾನು ಅದನ್ನು ವಿಶ್ವಾಸಿಸಬೇಕು ಮತ್ತು ಆ ಬಾಯಿಂದ ನಿವೇದಿಸಬೇಕು. ರಕ್ತಸ್ರಾವದ ಮಹಿಳೆ ಕೇವಲ ಅವರ ಉಡುಪಿನ ಅಂಚನ್ನು ನಾನು ಮುಟ್ಟಿದರೆ ಸಾಕು, ನಾನು ಗುಣ ಹೊಂದುತ್ತೇನೆ ಎಂಬ ಪದವನ್ನು ನುಡಿದಳು. ಆ ಪದದ ಶಬ್ದ, ಆ ಪದದಿಂದ ಏನು ಶಬ್ದ ಬಂತೋ ಆ ಶಬ್ದದ ಮುಖಾಂತರ ಆ ಎಲ್ಲ ಅವಳ ಕೆಲಸ ಕಾರ್ಯ ಅಲ್ಲಿ ಮುಗೀತು. ಜನರು ಎಷ್ಟು ಯೇಸುವಿನ ಸುತ್ತ ಅಲ್ಲಿ ಸೇರಿದ್ದರು, ಅವರ ನಡುವೆ 12 ವರ್ಷದಿಂದ ರಕ್ತಸ್ರಾವದ ಕಾಯಿಲೆಯಿಂದ ನರಳುವ ಈ ಮಹಿಳೆ 12 ವರ್ಷದಿಂದ ರಕ್ತಸ್ರಾವ ಆಗಿ ಕಷ್ಟದಲ್ಲಿ ಕಾಯಿಲೆಯಲ್ಲಿದ್ದ ಈ ಮಹಿಳೆ ಅಷ್ಟು ಜನರ ನಡುವೆಯಿಂದ ಹೋಗಬೇಕಾದ್ರೆ ಅದು ಊಹಿಸಲು ಸಾಧ್ಯವಿಲ್ಲ. ಆದರೆ ನೆನಪಿಡಿ ಪ್ರಿಯರೇ, ಆ ಸತ್ಯವಾಕ್ಯವನ್ನು, ಆ ವಿಶ್ವಾಸವನ್ನು ಆಕೆ ನುಡಿಯುವುದರ ಮುಖಾಂತರ ಪವಿತ್ರಾತ್ಮರು ಕೆಲಸ ಮಾಡಿದರು, ದುರಾತ್ಮ ಅಲ್ಲ. ಕಾಯಿಲೆಯ ಬಗ್ಗೆ ಅವಳು ಚಿಂತೆ ಮಾಡಿ ಕುಳಿತಿದ್ರೆ ಆ ದುರಾತ್ಮ ಕೆಲಸ ಮಾಡಿ ಅವಳನ್ನು ಸಾವಿಗೆ ಈಡು ಮಾಡ್ತಿತ್ತು. ಇಲ್ಲಿ ದೇವರ ಯೇಸುವಿನಲ್ಲಿ ಆಕೆ ವಿಶ್ವಾಸ ನುಡಿದವರ ಮುಖಾಂತರ ಪವಿತ್ರಾತ್ಮ ಅಲ್ಲಿ ಕೆಲಸ ಮಾಡಿದರು. ಮತ್ತೆ ಅವಳಿಗೆ ಯೇಸು ಇದ್ದಲ್ಲಿ ಹೋಗ್ಲಿಕ್ಕೆ ಪವಿತ್ರಾತ್ಮರೇ ದಾರಿ ಮಾಡಿಕೊಟ್ರು. ಅವಳು ಜನರನ್ನು ದೂಡಿಕೊಂಡು ಹೋಗಲಿಲ್ಲ, ಪವಿತ್ರಾತ್ಮರೇ ಅಲ್ಲಿ ದಾರಿ ಮಾಡಿದರು. ಯಾಕೆಂದ್ರೆ ದೇವರ ವಾಕ್ಯ ಆತ್ಮ ಮತ್ತು ಜೀವ. ಯೋಹಾನನ ಶುಭ ಸಂದೇಶ 6ನೇ ಅಧ್ಯಾಯ 63ನೇ ವಾಕ್ಯ ಓದಿ ನೋಡಿ. ಜೀವ ಕೊಡುವುದು ದೇವರ ಆತ್ಮ, ಮನುಷ್ಯನು ಯಾವುದಕ್ಕೂ ಉಪಯೋಗಕ್ಕೆ ಬಾರದವನು. ನಾನು ನಿಮ್ಮಲ್ಲಿ ಆಡಿದ ನುಡಿಗಳು ಆತ್ಮವೂ ಜೀವವಾಗಿದೆ. The words which I spoken to you are spirit and life. ದೇವರ ವಾಕ್ಯ ಸತ್ಯವಾಕ್ಯ, ಯೇಸುವಿಗೆ ಸಂಬಂಧಪಟ್ಟ ವಾಕ್ಯ, ದೇವರಿಗೆ ಸಂಬಂಧಪಟ್ಟ ವಾಕ್ಯದಲ್ಲಿ ಜೀವವಿದೆ, ಅವು ಆತ್ಮ ಇದೆ, ಅದರಲ್ಲಿ ದೇವರ ಆತ್ಮ ಇದೆ, ಅದು ಕೆಲಸ ಮಾಡ್ತದೆ ಪ್ರಿಯರೇ. ನಾನು ಬಾಯಿಂದ ನುಡಿಯಲು ಸಿದ್ಧನಿದ್ದೇನಾ? ನಾನು ಸಮಸ್ಯೆ ನುಡಿತಾ ಇದ್ದೇನಾ? ಪರಿಹಾರ. ಆಕೆ ಸೋತು ಹೋಗಿದ್ಲು ಜೀವನದಲ್ಲಿ, ಕೇವಲ ಅವರ ಉಡುಪಿನ ಅಂಚನ್ನು ಮುಟ್ಟಿದರೆ ಸಾಕು ಎಂದು ಅವಳು ಹೇಳಿದ್ಲು. ಯಾಕೆಂದ್ರೆ ಯೇಸುವಿನ ಬಗ್ಗೆ ಅವಳು ಕೇಳಿದ್ದಳು ಅಂತ. ಆ ರೀತಿ ಅಂದ್ರೆ ಅವಳ ಬಗ್ಗೆ, ಯೇಸುವಿನ ಬಗ್ಗೆ ಅವಳು ಏನು ಅರಿತುಕೊಂಡಿದ್ಲು ವಾಕ್ಯದ ಮುಖಾಂತರ. ನಾವು ಯೇಸುವನ್ನು ಅರಿತ ಮೇಲೆ ನಮ್ಮ ಮೇಲೆ ಪದೇ ಪದೇ ಯೇಸುವನ್ನು ಅರಿತಾಗ, ಅವರ ಬಗ್ಗೆ ಧ್ಯಾನಿಸಿದಾಗ, ಅವರ ಬಗ್ಗೆ ಆಲಿಸಿದಾಗ ಪ್ರಿಯರೇ, ದೇವರ ವಾಕ್ಯ ರೋಮನರಿಗೆ ಬರೆದ ಪತ್ರ 10ನೇ ಅಧ್ಯಾಯ 17ನೇ ವಾಕ್ಯ ಹೇಳ್ತದೆ, ಶುಭ ಸಂದೇಶವನ್ನು ಆಲಿಸುವುದರ ಮುಖಾಂತರ ನಮಗೆ ವಿಶ್ವಾಸ ಮೂಡುತ್ತದೆ. ಮತ್ತು ಯೇಸುವಿನ ಬಗ್ಗೆ ಬೋಧಿಸುವುದರ ಮುಖಾಂತರ ಶುಭ ಸಂದೇಶ ಆಲಿಸಲಿಕ್ಕೆ ಸಿಗುತ್ತದೆ ಅಂತ. ಶುಭ ಸಂದೇಶ, ಗುಡ್ ನ್ಯೂಸ್, ಯೇಸುವಿನ ಬಗ್ಗೆ ಆಲಿಸುವುದು. ನಾವು ಗುಡ್ ನ್ಯೂಸ್, ಶುಭ ಸಂದೇಶವನ್ನು ಆಲಿಸ್ತಾ ಇದ್ದೇವೆ. ಆದ್ದರಿಂದ ಪ್ರಿಯರೇ, ನಾವು ಯೇಸುವಿಗೆ ಶಿರಬಾಗೋಣ, ಅವರ ಮುಂದೆ ಮೊಣಕಾಲೂರೋಣ, ಅವರ ನಾಮಕ್ಕೆ ನಾವು ಯೇಸು ಕೊಟ್ಟ ರಕ್ಷಣೆಯನ್ನು ಪ್ರತಿ ಕ್ಷಣ ಕ್ಷಣಕ್ಕೂ ಜೀವನದಲ್ಲಿ ಅನುಭವಿಸೋಣ. ಅವರು ಕೊಟ್ಟ ತುಂಬು ತುಳುಕುವ ಪ್ರಮಾಣದ ಜೀವನವನ್ನು ಪ್ರತಿ ಕ್ಷಣಕ್ಕೂ ಅನುಭವಿಸೋಣ. ಮತ್ತು ಅವರು ಕೊಟ್ಟ ರಕ್ಷಣೆಯನ್ನು ಪಾಪದಿಂದ, ಕಾಯಿಲೆಯಿಂದ, ನಿತ್ಯ ಮರಣದಿಂದ ಕೊಟ್ಟ ರಕ್ಷಣೆ, ಏಕೈಕ ಲೋಕದ ಮಾನವ ಕುಲದ ಏಕೈಕ ರಕ್ಷಕನಾಗಿ ಅವರು ಕೊಟ್ಟ ರಕ್ಷಣೆಯನ್ನು ನಮ್ಮದಾಗಿಸಿಕೊಳ್ಳೋಣ. ಹಾಗೂ ನಮ್ಮ ಮುಖಾಂತರ ಅವರನ್ನು ಪರರಿಗೂ ನಾವು ಅವರ ಪರಿಚಯವನ್ನು ನಾವು ಮಾಡಿಕೊಡೋಣ. ಹೀಗೆ ಪ್ರಿಯರೇ, ನಾವು ರಕ್ಷಣೆ ಹೊಂದಿ ಪರರು ಎಲ್ಲರೂ ಮಾನವರಾಗಿ ಹುಟ್ಟಿದ ಪ್ರತಿಯೊಬ್ಬರು ಯೇಸುಕ್ರಿಸ್ತರು ಕೊಟ್ಟ, ಯೇಸುಕ್ರಿಸ್ತರು ಮಾತ್ರ ಏಕೈಕ ರಕ್ಷಕರಾಗಿ ಕೊಟ್ಟ ಆ ನಿಜವಾದ ರಕ್ಷಣೆಯನ್ನು ನಮ್ಮದಾಗಿಸಿಕೊಳ್ಳೋಣ.